ಸ್ನೇಹಿತರೆ, welcome to the Kannada A I Creations YouTube channel. ಇವತ್ತಿನ ವಿಡಿಯೋ ಪೊಲೀಸ್ ಠಾಣೆಗೆ ಸಂಬಂಧಿಸಿದ ನಿಯಮಗಳು. ಅದರಲ್ಲಿ ಎಫ್ ಐ ಆರ್, ದೂರು, ಬಂಧನ, ಜಾಮೀನು ಹಾಗೂ ನ್ಯಾಯಾಲಯಕ್ಕೆ ಹಾಜರಾತಿ ನೀಡುವಂಥ ಕಾನೂನಿಗೆ ಸಂಬಂಧಿಸಿದಂಥ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತೇವೆ. ಮೊದಲನೇದಾಗಿ ಪೊಲೀಸ್ ಠಾಣೆಯ ನಿಯಮಾವಳಿ ಮತ್ತು ಕಾರ್ಯವಿಧಾನ, ಅಂದರೆ ಯಾವ ರೀತಿ ಕಾರ್ಯವನ್ನು ಮಾಡ್ತವೆ ಪೊಲೀಸ್ ಠಾಣೆಗಳು ಅಂತಕ್ಕಂಥದ್ದನ್ನ ನೋಡೋದಾದರೆ, ಪೊಲೀಸ್ ಠಾಣೆಯು ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಸಾವಿರದ ಒಂಬೈನೂರ ಅರವತ್ತ್ಮೂರು ಹಾಗೂ Karnataka Criminal Rules of Practice ಸಾವಿರದ ಒಂಬೈನೂರ ಅರವತ್ತೆಂಟು, ಕರ್ನಾಟಕ ಪೊಲೀಸ್ ಮ್ಯಾನ್ಯುವಲ್ ಸಾವಿರದ ಒಂಬೈನೂರ ಅರವತ್ತ್ಮೂರರ ಅನುಸಾರ ಪೊಲೀಸ್ ಠಾಣೆಯ ಕಾರ್ಯನಿರ್ವಹಣೆ ನಡೆಸುತ್ತದೆ. ಹಾಗೂ ಕರ್ನಾಟಕ ಪೊಲೀಸ್ ಮ್ಯಾನ್ಯುವಲ್ ಸಾವಿರದ ಒಂಬೈನೂರ ಅರವತ್ತ್ಮೂರರ ಅಡಿಯಲ್ಲಿ ಪ್ರತಿ ಠಾಣೆಯ ದೈನಂದಿನ ಕಾರ್ಯ ಅಥವಾ ಕೆಲಸ, ದೂರುಗಳನ್ನು ಸ್ವೀಕಾರ ಮಾಡುವಂಥದ್ದು, ಎಫ್ I R ದಾಖಲಾತಿ ಮಾಡುವಂಥದ್ದು, ಸ್ಥಳ ಪರಿಶೀಲನೆ ಮಾಡುವಂಥದ್ದು, ತನಿಖೆ ಮಾಡುವಂಥದ್ದು, ಬಂಧನ ಮಾಡುವಂಥದ್ದು, ದಾಖಲೆ ನಿರ್ವಹಣೆ ಮಾಡುವಂಥದ್ದು ಹಾಗೂ ಪ್ರೊಟೆಕ್ಷನನ್ನು ನೀಡುವಂಥದ್ದು ಪೊಲೀಸರ ಕಾರ್ಯವಾಗಿರುತ್ತದೆ. ಅದರ ಜೊತೆಗೆ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಪ್ರಕಾರ ಸಾಕ್ಷಿಗಳ ಸಂಗ್ರಹ ಮತ್ತು ಅದರ ಮೌಲ್ಯವನ್ನು ಕಲೆ ಹಾಕುವುದಾಗಿರ್ತದೆ. ತದನಂತರ ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಸಾವಿರದ ಒಂಬೈನೂರ ಅರವತ್ತ್ಮೂರರ ಪ್ರಕಾರ ಸ್ಟೇಷನ್ನಲ್ಲಿ ಸ್ಟ್ಯಾಂಡಿಂಗ್ ಆರ್ಡರ್ಸ್ ಹಾಗೂ ಸ್ಟೇಷನ್ ಹೌಸ್ ಡೈರಿ ಮೂಲಕ ಪ್ರತಿಯೊಂದನ್ನು ದಾಖಲೆ ಮಾಡುವುದು ಕಡ್ಡಾಯವಾಗಿರುತ್ತದೆ. ಈ ಹಿಂದೆ ಇಂಡಿಯನ್ ಪೀನಲ್ ಕೋಡ್ ಅಂದರೆ ಭಾರತೀಯ ದಂಡ ಸಂಹಿತೆ, ಆದರೆ ಈಗ ಹೊಸ ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಬಿ ಎನ್ ಎಸ್ನ ತರಲಾಗಿದೆ. I P C ಮತ್ತು ಬಿ ಎನ್ ಎಸ್ ಪ್ರಕಾರ ಅಪರಾಧಗಳು ಮತ್ತು ಅದಕ್ಕಿರುವಂಥ ಶಿಕ್ಷೆಗಳು ಹೀಗಿವೆ. ಕೊಲೆ, murder, I P C section ಮುನ್ನೂರ ಎರಡು, ಬಿ ಎನ್ ಎಸ್ ಸೆಕ್ಷನ್ ನೂರ ಮೂರು. ಕಳ್ಳತನ, theft, I P C section ಮುನ್ನೂರ ಎಪ್ಪತ್ತೊಂಬತ್ತು, ಬಿ ಎನ್ ಎಸ್ ಸೆಕ್ಷನ್ ಮುನ್ನೂರ ಮೂರರಿಂದ ಮುನ್ನೂರ ಏಳು. ವಂಚನೆ, cheating, I P C section four twenty, B N S section ಮುನ್ನೂರ ಹದಿನೆಂಟು. ಪತ್ನಿಗೆ ಕ್ರೂರತೆ ಅಥವಾ ದಹೇಜ್ ಹಿಂಸೆ, I P C section ನಾಲ್ಕುನೂರ ತೊಂಬತ್ತೆಂಟು ಎ, ಬಿ ಎನ್ ಎಸ್ ಎಂಬತ್ತೈದರಿಂದ ಎಂಬತ್ತಾರು. ಅತ್ಯಾಚಾರ, rape, I P C section ಮುನ್ನೂರ ಎಪ್ಪತ್ತಾರು, ಬಿ ಎನ್ ಎಸ್ ಸೆಕ್ಷನ್ ಅರವತ್ತ್ಮೂರು. ಗುಂಪು ಅತ್ಯಾಚಾರ, gang rape, I P C section ಮುನ್ನೂರ ಎಪ್ಪತ್ತಾರು D, B N S section. ದೇಶದ್ರೋಹ, I P C section ಒಂದೂರ ಇಪ್ಪತ್ನಾಲ್ಕು A, B N S section ಎಂಬತ್ತು. ದಹೇಜ್ ಮರಣ, dowry death, I P C section ಮುನ್ನೂರ ನಾಲ್ಕು B, B N S section ನೂರ ಐವತ್ತೆರಡು. ಬೆದರಿಕೆ, criminal intimidation, I P C section ಐದುನೂರ ಮೂರು, ಬಿ ಎನ್ ಎಸ್ ಸೆಕ್ಷನ್ ಮುನ್ನೂರ ಐವತ್ತೊಂದು. ಮಾನಹಾನಿ, I P C section ನಾಲ್ಕುನೂರ ತೊಂಬತ್ತೊಂಬತ್ತು, ಬಿ ಎನ್ ಎಸ್ ಸೆಕ್ಷನ್ ಮುನ್ನೂರ ಐವತ್ತಾರು. ಅಪರಾಧ ಸಂಚು, criminal conspiracy, I P C section ನೂರ ಇಪ್ಪತ್ತು A, B N S section ಅರವತ್ತೊಂದು. ದ್ವೇಷ ಭಾಷಣ ಅಥವಾ ಧಾರ್ಮಿಕ ದ್ವೇಷ, I P C section ನೂರ ಐವತ್ತ್ಮೂರು ಎ, ನೂರ ಐವತ್ತ್ಮೂರು B, B N S section ನೂರ ತೊಂಬತ್ತಾರು, ನೂರ ತೊಂಬತ್ತೇಳು. ಸಾರ್ವಜನಿಕ ಹಾನಿಕಾರಕ ಹೇಳಿಕೆಗಳು I P C section ನೂರ ಐದುನೂರ ಐದು, ಬಿ ಎನ್ ಎಸ್ ಸೆಕ್ಷನ್ ಮುನ್ನೂರ ಐವತ್ತ್ಮೂರು. ಸಾರ್ವಜನಿಕರಿಗೆ ತೊಂದರೆ ನೀಡುವಂಥದ್ದು I P C section ಎರಡುನೂರ ಅರವತ್ತೆಂಟು, ಬಿ ಎನ್ ಎಸ್ ಸೆಕ್ಷನ್ ಎರಡುನೂರ ಎಪ್ಪತ್ತು. ಈ ರೀತಿಯ ವಿವಿಧ ವಿಧಿಗಳ ಅಥವಾ ಸೆಕ್ಷನ್ಗಳ ಅನ್ವಯ ಅಪರಾಧಿಗಳಿಗೆ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಅದೇ ರೀತಿ ಈ ಹಿಂದೆ ಕೋಡ್ ಆಫ್ ಕ್ರಿಮಿನಲ್ ಪ್ರೊಸೀಜರ್ ಅಂದರೆ ಅಪರಾಧಿಕ ಪ್ರಕ್ರಿಯಾ ಸಂಹಿತೆ, ಆದರೆ ಈಗ ಹೊಸ ಭಾರತೀಯ ದಂಡ ಪ್ರಕ್ರಿಯಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಅಳವಡಿಸಿಕೊಳ್ಳಲಾಗಿದೆ. ಇದಕ್ಕೆ ಬಿ ಎನ್ ಎಸ್ ಎಸ್ ಅಂತಲೂ ಕರೀತಾರೆ. ಇದರ ಅನ್ವಯ ಈ ಒಂದು ಇದರ ಅನ್ವಯ ಸಿ ಆರ್ ಪಿ ಸಿಯ ಪ್ರಕಾರ ಮತ್ತು ಬಿ ಎನ್ ಎಸ್ ಎಸ್ ಪ್ರಕಾರ ನೋಡೋದಾದರೆ ಎಫ್ ಐ ಆರ್ ದಾಖಲಿಸುವ ನಿಯಮ ಅದು ಕಾಗ್ನಿಸಬಲ್ ಪ್ರಕರಣಗಳಲ್ಲಿ ಸಿ ಆರ್ ಪಿ ಸಿಯಲ್ಲಿ ನೂರ ಐವತ್ನಾಲ್ಕು section, B N S S section one fifty four ನೂರ ಐವತ್ನಾಲ್ಕು. ನಾನ್ ಕಾಗ್ನಿಸಬಲ್ ಅಫೆನ್ಸಸ್ ಅಂದರೆ ನಾನ್ ಕಾಗ್ನಿಸಬಲ್ ಪ್ರಕರಣಗಳಲ್ಲಿ C R P C section ನೂರ ಐವತ್ತೈದು, B N S S section ನೂರ ಐವತ್ತೈದರಿಂದ ಐವತ್ತೇಳು. ತನಿಖೆ ಪ್ರಾರಂಭಿಸುವಂತಹ ಹಂತ C R P C section ನೂರ ಐವತ್ತೇಳು, B N S S section ನೂರ ಐವತ್ತೆಂಟು. ಬಂಧನಕ್ಕೆ ಸಂಬಂಧಿಸಿದಂಥ ನಿಯಮಗಳಿಗೆ C R P C section ನಲವತ್ತೊಂದು, ನಲವತ್ತೊಂದು A, B N S S ಅಲ್ಲಿ ಸೆಕ್ಷನ್ ಅರವತ್ತೆರಡು. ಬಂಧಿತನ ಹಕ್ಕುಗಳ ಬಗ್ಗೆ ತಿಳಿಸುವಂಥದ್ದು C R P C section ಐವತ್ತು, ಐವತ್ತಾರು, ಐವತ್ತೇಳು, B N S S section ನಲವತ್ತೇಳರಿಂದ ನಲವತ್ತೊಂಬತ್ತು, ಐವತ್ತಾರರಿಂದ ಐವತ್ತೇಳು. ಮ್ಯಾಜಿಸ್ಟ್ರೇಟ್ಗೆ ಹಾಜರಾಗಿರುವ ಹಾಜರಾಗ್ತಕ್ಕಂಥ ಒಂದು ನಿಯಮಗಳಿಗೆ C R P C section ನೂರ ಅರವತ್ತೇಳು, B N S S section ಐವತ್ತೇಳರಿಂದ ಅರವತ್ತು. ಈ ರೀತಿಯ ವಿಧಿಗಳ ಅನ್ವಯ ಅಪರಾಧಿಗಳಿಗೆ ಅವರ ಹಕ್ಕುಗಳು ಮತ್ತು ನಿಯಮಗಳಿಗೆ ಸಂಬಂಧಿಸಿದಂತೆ ಈ ಒಂದು ಮಾಹಿತಿಯನ್ನು ಈ ಒಂದು ಸಂಹಿತೆಗಳ ಅಡಿಯಲ್ಲಿ ನೀಡಲಾಗ್ತದೆ. ತದನಂತರ ನಮಗೆ ಪೊಲೀಸ್ ಇಲಾಖೆಯಲ್ಲಿನ ಕೆಲವೊಂದು ಪದಗಳಿಗೆ ಮತ್ತು ಅದಕ್ಕೆ ಇರುವಂಥ ಅರ್ಥಗಳನ್ನು ನೋಡೋದಾದರೆ, ಎಫ್ ಐ ಆರ್ ಅಂದರೆ ಏನು? ಎಫ್ ಐ ಆರ್ ಅಂದರೆ ಫಸ್ಟ್ ಇನ್ವೆಸ್ಟಿಗೇಷನ್ ರಿಪೋರ್ಟ್, ಅಂದರೆ ಪ್ರಾಥಮಿಕ ತನಿಖಾ ವರದಿ ಅಂತ ಕರಿತೀವಿ. ಕಂಪ್ಲೇಂಟ್, ದೂರು ಅಂದರೆ ಏನು? ಅಪರಾಧ ಅಥವಾ ಅನ್ಯಾಯ ನಡೆಯುವುದನ್ನು ಪೊಲೀಸರಿಗೆ ಅಥವಾ ನ್ಯಾಯಾಲಯಕ್ಕೆ ತಿಳಿಸುವಂಥದ್ದೇ ಕಂಪ್ಲೇಂಟ್ ಆಗಿರುತ್ತೆ. ಇನ್ವೆಸ್ಟಿಗೇಷನ್, ತನಿಖೆ ಅಂದರೆ ಪೊಲೀಸ್ ಅಥವಾ ಸಂಬಂಧಿತ ಅಧಿಕಾರಿಗಳು ನಡೆಸಿದ ಘಟನೆಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಸಂಗ್ರಹಿಸುವುದು, ಆರೋಪಿಗಳ ಹುಡುಕುವುದು, ಸಾಕ್ಷ್ಯ ಪತ್ತೆ ಹಚ್ಚುವುದಾಗಿರುತ್ತದೆ. ಎನ್ಕ್ವೈರಿ, ವಿಚಾರಣೆ ಅಂದರೆ ಅಧಿಕಾರಿಗಳ ಪ್ರಾಥಮಿಕ ಪರಿಶೀಲನೆ, ದೂರು ಸತ್ಯವೋ ಅತಿಶಯೋಕ್ತಿಯೋ ಅಂತ ತಿಳಿಯಲು ನಡೆಸುವಂಥ ಒಂದು ಪರೀಕ್ಷೆ. ಸ್ಪಾಟ್ ಇನ್ವೆಸ್ಟಿಗೇಷನ್, ಸ್ಥಳ ಪರಿಶೀಲನೆ ಅಥವಾ ಮಹಜರು ಅಂದರೆ ಅಪರಾಧ ನಡೆದ ಸ್ಥಳವನ್ನು ಪೊಲೀಸರು ಅಥವಾ ತನಿಖಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸುವಂಥದ್ದಾಗಿದೆ. ಎವಿಡೆನ್ಸ್, ಸಾಕ್ಷ್ಯ ಅಂದರೆ ನಂಬಬಲ್ಲ ಮಾಹಿತಿ ಅಥವಾ ವಸ್ತುಗಳು. ಅಪರಾಧ ಅಥವಾ ನಿರ್ದೋಷಿತನ ನಿರ್ಣಯಕ್ಕೆ ಸಹಾಯ ಮಾಡುವ ವಸ್ತುಗಳು, ವಾಗ್ಮೂಲಗಳು ಅಥವಾ ದಾಖಲೆಗಳಾಗಿರುತ್ತದೆ. ಅರೆಸ್ಟ್, ಬಂಧನ ಅಂದರೆ ಆರೋಪಿಯನ್ನು ಪೊಲೀಸ್ ನಿಯಮಾನುಸಾರ ಹಿಡಿದುಕೊಳ್ಳುವುದು ಮತ್ತು ಸ್ವಾತಂತ್ರ್ಯವನ್ನು ತಾತ್ಕಾಲಿಕವಾಗಿ ಕಿತ್ತುಕೊಳ್ಳುವುದು, ಇದಕ್ಕೆ ಬಂಧನ ಅಂತೇಳಿ ಕರೀತಾರೆ. I mean arrest ಅಂತ ಕರೀತಾರೆ. ಚಾರ್ಜ್ ಶೀಟ್ ಆರೋಪ ಪಟ್ಟಿ ಅಂದರೆ ತನಿಖೆ ಮುಗಿದ ಮೇಲೆ ಪೊಲೀಸರು ನ್ಯಾಯಾಲಯಕ್ಕೆ ಸಲ್ಲಿಸುವಂಥ ಆರೋಪಗಳ ವಿವರವಾದ ಪಟ್ಟಿಯನ್ನು ಚಾರ್ಜ್ ಶೀಟ್ ಅಂತ ಕರೀತಾರೆ. ಬೇಲ್ ಜಾಮೀನು ಅಂದರೆ ಬಂಧಿತನನ್ನು ಕಾನೂನಾತ್ಮಕವಾಗಿ ತಾತ್ಕಾಲಿಕವಾಗಿ ಬಿಡುಗಡೆ ಮಾಡುವುದು, ಅದು ಷರತ್ತುಗಳ ಅನ್ವಯ ಅಥವಾ ಷರತ್ತುಗಳನ್ನು ಪೂರೈಸಿದರೆ ಮಾತ್ರ, ಅದಕ್ಕೆ ಬೇಲ್ ಅಂತ ಕರೀತಾರೆ. ಸಮನ್ಸ್ ಅಥವಾ ನೋಟಿಸ್ ಅಂದರೆ ನ್ಯಾಯಾಲಯದಿಂದ ವ್ಯಕ್ತಿಯೊಬ್ಬನನ್ನು ಹಾಜರಾಗಲು ಕಳಿಸುವ ಅಧಿಕೃತ ಆಜ್ಞೆಯ ಪತ್ರ ಅಂತ ಕರೀತಾರೆ. ಈಗ ದೂರುಗಳ ಸ್ವೀಕಾರ ಅಥವಾ ಕಂಪ್ಲೇಂಟ್ಗಳನ್ನು ನಾವು ಯಾವ ರೀತಿ ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದು. ಪೊಲೀಸ್ ಸ್ಟೇಷನ್ಗಳಲ್ಲಿ ಕಂಪ್ಲೇಂಟ್ಗಳನ್ನು ಯಾವ ರೀತಿ ಸ್ವೀಕಾರ ಮಾಡ್ತಾರೆ? ಕಂಪ್ಲೇಂಟ್ಗಳನ್ನು ಎರಡು ರೀತಿಯಲ್ಲಿ ಸ್ವೀಕಾರ ಮಾಡ್ತಾರೆ. ಅದು ಒಂದನೇದು ಎಫ್ ಐ ಆರ್ ಮೂಲಕ, ಫಸ್ಟ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮೂಲಕ, ಅಥವಾ ಸಿ ಎಸ್ ಆರ್ ಅಂದರೆ ಕಮ್ಯುನಿಟಿ ಸರ್ವಿಸ್ ರಿಜಿಸ್ಟರ್ ಮೂಲಕ. ಎಫ್ ಐ ಆರ್ ಮತ್ತು ಸಿ ಎಸ್ ಆರ್ ಯಾವ ಒಂದು ಅಫೆನ್ಸಸ್ಗಳಲ್ಲಿ, ಯಾವ ಒಂದು ಅಪರಾಧಗಳಲ್ಲಿ ರಿಜಿಸ್ಟರ್ ಮಾಡ್ತಾರೆ ಅಂತ ನೋಡೋದಾದರೆ, cognizable offences versus non cognizable offences. Cognizable offences ಅಂದರೆ I P ಸಿಯಲ್ಲಿ ಮುನ್ನೂರ ಎಪ್ಪತ್ತೊಂಬತ್ತು. ಕಾಗ್ನಿಸಬಲ್ ಅಫೆನ್ಸಸ್ ಅಂದರೆ ಗಂಭೀರ ಅಪರಾಧಗಳು. ಉದಾಹರಣೆ ಹತ್ಯೆ, ಕೊಲೆ, ಅತ್ಯಾಚಾರ, ದೈಹಿಕ ಕಿರುಕುಳ, ಕಳ್ಳತನ, ದೌರ್ಜನ್ಯ, ಇವೆಲ್ಲವೂ ಕಾಗ್ನಿಸಬಲ್ ಅಫೆನ್ಸಸ್, ಗಂಭೀರ ಅಪರಾಧಗಳ ಅಡಿ ಬರ್ತವೆ. ಇಂಥ ಅಪರಾಧಗಳಿಗೆ ತಕ್ಷಣ ಎಫ್ ಐ ಆರ್ ದಾಖಲಿಸಬೇಕು. ಇದು ಕಾಗ್ನಿಸಬಲ್ ಅಫೆನ್ಸ್ ಅಂತ ಕರೀತಾರೆ. ಈ ರೀತಿಯ ಅಪರಾಧಗಳನ್ನು ಪೊಲೀಸರಿಗೆ ಬಾಯಿಂದ ಹೇಳಿದರೂ ಎಫ್ ಐ ಬ ಎಫ್ ಐ ಆರ್ ಬರೆದು ಸಹಿ ಮಾಡಬೇಕು. ಇನ್ನು ನಾನ್ ಕಾಗ್ನಿಸಬಲ್ ಅಫೆನ್ಸಸ್ ಅಂತ ನೋಡಿದರೆ ಸಣ್ಣ ತಪ್ಪುಗಳು, ಉದಾಹರಣೆ ಗಲಾಟೆ, ಜಗಳ, ವೈವಾಹಿಕ ಕಲಹ, ಮಾನನಷ್ಟ, ತೇಜೋವಧೆ, ಮಾನಸಿಕ ಕಿರುಕುಳ, ಈ ರೀತಿಯ ದೂರುಗಳನ್ನು ಎಫ್ ಐ ಆರಲ್ಲಿ ರಿಜಿಸ್ಟರ್ ಮಾಡೋದಕ್ಕೆ ಬರೋದಿಲ್ಲ. ಸಿ ಎಸ್ ಆರ್ ಅಡಿಯಲ್ಲಿ ದಾಖಲಿಸ್ಕೊಳ್ತಾರೆ. ಇದು I P C ಎರಡುನೂರ ತೊಂಬತ್ನಾಲ್ಕರ ಪ್ರಕಾರ ಅಥವಾ ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಸೆಕ್ಷನ್ ತೊಂಬತ್ತೆರಡರ ಅಡಿಯಲ್ಲಿ ಬರುತ್ತದೆ. ಹಾಗೂ ಒಂದು ವೇಳೆ ನಾನ್ ಕಾಗ್ನಿಸಬಲ್ ಅಫೆನ್ಸಸ್ಸಲ್ಲಿ ಮಾಡುವಂಥ ಕೆಲವೊಂದು ಅಪರಾಧಗಳಿಗೆ ಎಫ್ ಐ ಆರ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದರೆ ನಂತರ ಮ್ಯಾಜಿಸ್ಟ್ರೇಟ್ ಅನುಮತಿ ಪಡೆದು ನಂತರವೇ ಎಫ್ ಐ ಆರ್ನ ಮಾಡ್ಬೋದು. ಕಾಗ್ನಿಸಬಲ್ ಅಫೆನ್ಸಸ್ಗಳಲ್ಲಿ ಎಫ್ ಐ ಆರ್ ಪ್ರತಿಯನ್ನು ಉಚಿತವಾಗಿ ನೀಡಬೇಕು. ಒಂದು ವೇಳೆ ಉಚಿತವಾಗಿ ಎಫ್ ಐ ಆರ್ ಪ್ರತಿಯನ್ನು ನೀಡದೇ ಇದ್ದರೆ ಆ ಒಂದು ಅಂಥ ಒಂದು ಸಂದರ್ಭದಲ್ಲಿ ನೀಡದೆ ಅಂಥ ಒಂದು ಸಂದರ್ಭದಲ್ಲಿ ಸೆಕ್ಷನ್ ನೂರ ಐವತ್ನಾಲ್ಕು ಸಬ್ ಕ್ಲಾಸ್ ಎರಡು ಸಿ ಆರ್ ಪಿ ಸಿ ಪ್ರಕಾರ ಮೇಲಾಧಿಕಾರಿಗೆ ದೂರನ್ನು ಸಹ ಕೊಡಬಹುದಾಗಿರುತ್ತದೆ. ಇನ್ನು ನಾವು ಎಫ್ ಐ ಆರ್ ದಾಖಲು ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು, ಎಫ್ ಐ ಆರ್ ದಾಖಲಿಸುವಂಥ ಕ್ರಮ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ, ದೂರುದಾರ ಅಥವಾ ಕಂಪ್ಲೇಂಟ್ ಕೊಡುವಂಥ ವ್ಯಕ್ತಿ ಬಾಯಿಯಿಂದ ಅಥವಾ ಬರಹದಲ್ಲಿ ಕೊಡ್ಬೋದು. ಬಾಯಿಯಿಂದ ನೀಡಿದರೆ ಪೊಲೀಸರು ಬರೆದು ಆಮೇಲೆ ದೂರುದಾರ ಓದಿ ಸಹಿ ಮಾಡಬೇಕು. ತದನಂತರ ಎಫ್ ಐ ಆರ್ ದಾಖಲಿಸಿದ ತಕ್ಷಣ ದೂರುದಾರರಿಗೆ ಉಚಿತ ಪ್ರತಿಯನ್ನು ನೀಡುವುದು ಕಡ್ಡಾಯವಾಗಿರ್ತದೆ. ನಾನ್ ಕಾಗ್ನಿಸಬಲ್ ಅಫೆನ್ಸಸ್ಗಳಲ್ಲಿ ಸಿ ಎಸ್ ಆರ್ ದಾಖಲೆ ಮತ್ತು ಸ್ವೀಕೃತಿ ಪಟ್ಟಿ ನೀಡಬೇಕು. ಎಫ್ ಐ ಆರ್ ದಾಖಲಿಸದಿದ್ದಲ್ಲಿ ನಾವು ಯಾವ ರೀತಿಯ ಹಕ್ಕುಗಳನ್ನು ಪಡೆದಿದ್ದೇವೆ ಅಂತಕ್ಕಂಥದ್ದು ನೋಡೋದಾದರೆ, ನಾವೇನು ಮಾಡಬೇಕು ಅಂತ ನೋಡೋದಾದರೆ, ಎಫ್ ಐ ಆರ್ ದಾಖಲಿಸದಿದ್ದರೆ S P superintendent of police ಅಥವಾ D S P deputy superintendent of ಪೊಲೀಸ್ಗೆ ನೇರವಾಗಿ ದೂರನ್ನು ನೀಡ್ಬೋದು. ಇನ್ನು ಎಫ್ ಐ ಆರ್ ಆಗದಿದ್ದರೆ ಮ್ಯಾಜಿಸ್ಟ್ರೇಟ್ ಬಳಿ ಪ್ರೈವೇಟ್ ಕಂಪ್ಲೇಂಟ್ ಸಲ್ಲಿಸಬಹುದು. ಸ್ಟೇಟ್ ಪೊಲೀಸ್ ಕಂಪ್ಲೇಂಟ್ಸ್ ಅಥಾರಿಟಿ ಅಥವಾ ಡಿಸ್ಟ್ರಿಕ್ಟ್ ಪೊಲೀಸ್ ಕಂಪ್ಲೇಂಟ್ಸ್ ಅಥಾರಿಟಿಗೆ ಬಳಿ ಹೋಗಿ ಎಫ್ ಐ ಆರ್ ನಿರಾಕರಣೆ, ಅಕ್ರಮ ಬಂಧನ ಮುಂತಾದವುಗಳಿಗೆ ದೂರನ್ನು ನೀಡ್ಬೋದು. ಎಫ್ ಐ ಆರ್ ಆದ ತದನಂತರ ಅವರು ಯಾವ ರೀತಿ ತನಿಖೆಯನ್ನು ಮಾಡ್ತಾರೆ ಅಂತ ನೋಡೋದಾದರೆ, ಮೊದಲನೇದಾಗಿ ಸ್ಥಳ ಪರಿಶೀಲನೆ ಮಾಡ್ತಾರೆ, ಸ್ಪಾಟ್ ವಿಸಿಟ್ ಮಾಡ್ತಾರೆ, ಸಾಕ್ಷಿಗಳ ಸಂಗ್ರಹವನ್ನು ಮಾಡ್ತಾರೆ, ಸಾಕ್ಷಿಗಳ ಹೇಳಿಕೆಗಳನ್ನು ಅವರು ದಾಖಲಿಸ್ಕೊಳ್ತಾರೆ. ತದನಂತರ ಫೋಟೋ ಹಾಗೂ ಫೊರೆನ್ಸಿಕ್ಸ್ ಅಥವಾ ಡಿ ಎನ್ ಎ ಈ ಎಲ್ಲ ರೀತಿಯ ತನಿಖೆಯನ್ನು ಅವರು ಮಾಡ್ತಾರೆ. ಆಮೇಲೆ ಎಫ್ ಐ ಆರ್ ಅಂದರೆ ಏನಂತ ತಿಳ್ಕೊಂಡಿದ್ದೀವಿ. ಎಫ್ ಐ ಆರ್ನಲ್ಲಿ ಯಾವೆಲ್ಲ ಇನ್ಫಾರ್ಮೇಷನ್ಗಳು ಇರ್ತವೆ ಅಂತ ನೋಡೋದಾದರೆ, ಎಫ್ ಐ ಆರ್ನಲ್ಲಿ ಘಟನೆಯ ದಿನಾಂಕ, ಸಮಯ, ಸ್ಥಳ, ದೂರುದಾರನ ಹೆಸರು, ವಿಳಾಸ, ಆರೋಪಿಯ ವಿವರ, ಘಟನೆಯ ಸಂಕ್ಷಿಪ್ತ ವಿವರಣೆ, ಸಂಬಂಧಿತ I P C ಅಥವಾ ಇತರ ಕಾನೂನು ಸೆಕ್ಷನ್ಗಳು ಎಫ್ ಐ ಆರ್ನಲ್ಲಿ ಇರ್ತವೆ. ಇನ್ನು ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಯಾವ ರೀತಿ ಸಲ್ಲಿಕೆ ಮಾಡ್ತಾರೆ, ಚಾರ್ಜ್ ಶೀಟ್ನ ಸಲ್ಲಿಕೆ ಅವಧಿ ಯಾವ ರೀತಿ ಅಂತ ನೋಡೋದಾದರೆ, ಒಂದನೇದು ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವ ಪ್ರಕರಣ ಇದ್ದರೆ ಅರವತ್ತು ದಿನಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕಾಗುತ್ತೆ. ಏಳು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಇರುವ ಪ್ರಕರಣಗಳಲ್ಲಿ ತೊಂಬತ್ತು ದಿನಗಳಲ್ಲಿ ಚಾರ್ಜ್ ಶೀಟ್ನ ಸಲ್ಲಿಕೆ ಮಾಡಲೇಬೇಕಾಗುತ್ತೆ. ತದನಂತರ ಬಂಧನ, ಅರೆಸ್ಟ್ಗೆ ಸಂಬಂಧಿಸಿರ್ತಕ್ಕಂಥ ಕೆಲವೊಂದು ನಿಯಮಗಳು ಮತ್ತು ಹಕ್ಕುಗಳನ್ನು ನೋಡೋದಾದರೆ, ಒಂದನೇದು ಸೆಕ್ಷನ್ ಐವತ್ತು ಸಿ ಆರ್ ಪಿ ಸಿ ಪ್ರಕಾರ ಬಂಧನಕ್ಕೆ ನಾವು ಕಾರಣಗಳನ್ನು ತಿಳಿಸಬೇಕಾಗುತ್ತೆ. ಯಾವ ಕಾರಣಕ್ಕಾಗಿ ಬಂಧನ ಮಾಡ್ತಿದ್ದಾರೆ ಅಂತಕ್ಕಂಥ ಕಾರಣವನ್ನು ತಿಳಿಸ್ಬೇಕು. ಎರಡನೇದು, ಇದು ಮೂರು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ನೀಡುವಂಥದ್ದಾಗಿರ್ತದೆ. ಅರ್ನೇಶ್ ಕುಮಾರ್ ಗೈಡ್ಲೈನ್ಸ್ ಎರಡು ಸಾವಿರದ ಹದಿನಾಲ್ಕರ ಪ್ರಕಾರ ತಕ್ಷಣ ಬಂಧನ ಮಾಡಬಾರದು ಅಂತ ಹೇಳ್ತಾರೆ. ತದನಂತರ ನಾಲ್ಕನೇದು, ಮೊದಲು ಫಾರ್ಟಿ ಒನ್ ಎ ಪ್ರಕಾರ ಬಂಧನಕ್ಕಿಂತ ಮುಂಚೆ ನೋಟಿಸ್ ನೀಡಬೇಕು, ತದನಂತರ ವಿಚಾರಣೆಗೆ ಕರೆಸಬೇಕು. ಆಮೇಲೆ ಅಂದರೆ ವಕೀಲರ ಸಹಾಯ ಪಡೆಯುವಂಥ ಹಕ್ಕು ಕೂಡ ಬಂಧಿತನಿಗೆ ಇರುತ್ತದೆ. ತದನಂತರ ಆರ್ಟಿಕಲ್ ಇಪ್ಪತ್ತೆರಡು ಮತ್ತು ಸಿ ಆರ್ ಪಿ ಸಿ ನಿಯಮ ಪ್ರಕಾರ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಬೇಕು. ನಂತರ ಸೆಕ್ಷನ್ ನಲವತ್ತಾರು ಸಿ ಆರ್ ಪಿ ಸಿ ಪ್ರಕಾರ ಅಗತ್ಯ ಶಕ್ತಿಯಷ್ಟೇ ಬಳಸಬೇಕು. ಅನಾವಶ್ಯಕವಾಗಿ ಬಂಧನ, ಹಿಂಸೆ ಅಥವಾ ಕಿರುಕುಳವನ್ನು ನೀಡಬಾರ್ದು. ಬೇಲ್ ಪ್ರಕರಣದ ಸ್ವಭಾವಕ್ಕೆ ಅನುಗುಣವಾಗಿ ನಿಯಮಿತ ಅಥವಾ ಆಂಟಿಸಿಪೇಟರಿ ಜಾಮೀನು ಕೋರಿ ಪಡೆಯುವಂಥ ಒಂದು ಹಕ್ಕುಗಳನ್ನ ಅಥವಾ ನಿಯಮಗಳು ಇಲ್ಲಿರ್ತವೆ. ತದನಂತರ ನ್ಯಾಯಾಲಯಕ್ಕೆ ಹಾಜರಾತಿ. ಚಾರ್ಜ್ ಶೀಟ್ ಸಲ್ಲಿಸಿದ ನಂತರ ಸಮನ್ಸ್ ಮೂಲಕ ಆರೋಪಿ ಹಾಜರು ಮಾಡಲಾಗುತ್ತದೆ. ಸಮನ್ಸ್ನಲ್ಲಿ ದಿನಾಂಕ, ಸಮಯ, ಸ್ಥಳ ಸ್ಪಷ್ಟವಾಗಿರಬೇಕು. ಸರ್ಕಾರಿ ವಕೀಲರಿಗೆ ಹಾಗೂ ಆರೋಪಿಯ ವಕೀಲರಿಗೆ ದಾಖಲಾತಿ ಪ್ರತಿಗಳನ್ನು ಒದಗಿಸಬೇಕು. ತದನಂತರ ದೂರುದಾರ ಮತ್ತು ಆರೋಪಿಯ ಹಕ್ಕುಗಳು ಯಾವ ರೀತಿ ಇರ್ತವೆ, ದೂರುದಾರನಿಗೆ ಯಾವ ರೀತಿ ಹಕ್ಕುಗಳಿವೆ ಅಂತ ನೋಡೋದಾದರೆ, ಎಫ್ ಐ ಆರ್ ಉಚಿತ ಪ್ರತಿಯನ್ನು ಪಡೆಯುವಂಥ ಹಕ್ಕು ಅವನಿಗಿರ್ತದೆ. ಎಫ್ ಐ ಆರ್ ನಿರಾಕರಣೆ ವಿರುದ್ಧ ಮೇಲಾಧಿಕಾರಿಗೆ ಅಥವಾ ನ್ಯಾಯಾಲಯಕ್ಕೆ ಹೋಗುವಂಥ ಹಕ್ಕು ಅವನಿಗಿರ್ತದೆ. ಪೊಲೀಸ್ ದುರುದ್ದೇಶದ ವಿರುದ್ಧ ಪಿ ಸಿ ಎ ಅಥವಾ ಎಸ್ ಪಿ ಸಿ ಎ ಬಳಿ ದೂರು ನೀಡುವಂಥ ಹಕ್ಕು ದೂರುದಾರನಿಗೆ ಇರ್ತದೆ. ಪಿ ಸಿ ಎ ಅಂದರೆ ಪೊಲೀಸ್ ದೂರು ಪ್ರಾಧಿಕಾರ, ಅಂದರೆ police complaints authority. Karnataka S P C A, D P C A ಮೂಲಕ ಎಫ್ ಐ ಆರ್ ನಿರಾಕರಣೆ ಅಥವಾ ಅಕ್ರಮ ಬಂಧನ, ಹಿಂಸೆ ಮುಂತಾದವುಗಳು ಮಾಡಿದ್ದಲ್ಲಿ S P C A, D P C ಎಗೆ ನಾವು ದೂರುಗಳನ್ನ ಸಲ್ಲಿಸ್ಬೋದು. ಈ ರೀತಿ ಕೆಲವೊಂದು ಪ್ರಕರಣಗಳನ್ನು ನಾವು ನೋಡೋದಾದರೆ, ಪ್ರಕಾಶ್ ಸಿಂಗ್ ಕೇಸ್ ಪ್ರಕಾರ ರಾಜ್ಯ ಮತ್ತು ಜಿಲ್ಲಾ ಸ್ತರದ ಪಿ ಸಿ ಎ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಿಸಿದಂಥ ಕೆಲವು ಪ್ರಕರಣಗಳನ್ನು ನಾವು ನೋಡ್ತಾ ಹೋದರೆ, Lalit Kumari versus government of Uttar Pradesh ಎರಡು ಸಾವಿರದ ಹದಿನಾಲ್ಕು, ಕಾಗ್ನಿಸಬಲ್ ಪ್ರಕರಣಗಳಲ್ಲಿ ಎಫ್ ಐ ಆರ್ನ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಹೇಳ್ತಾರೆ. Arnesh Kumar versus state of Bihar ಎರಡು ಸಾವಿರದ ಹದಿನಾಲ್ಕು, ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆಯ ಪ್ರಕರಣಗಳಲ್ಲಿ ತಕ್ಷಣ ಬಂಧನ ಮಾಡಬಾರದು ಅಂತ ಹೇಳುತ್ತೆ. Joginder Kumar versus state of Uttar Pradesh ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಬಂಧಿತನಿಗೆ ಅವನದೇ ಆದ ಕೆಲವೊಂದು ಹಕ್ಕುಗಳನ್ನು ಹೊಂದಿರ್ತಾನೆ ಅಂತ ಹೇಳುತ್ತೆ. Prakash Singh versus Union of India ಎರಡು ಸಾವಿರದ ಆರು, ಪೊಲೀಸ್ ಸುಧಾರಣೆ ಮತ್ತು ಪಿ ಸಿ ಎ ರಚನೆ ಮಾಡುವಂಥದ್ದು ಕಡ್ಡಾಯವಾಗಿರುತ್ತದೆ ಅಂತ ಹೇಳ್ತಾರೆ ಹೇಳ್ತಾರೆ. ಇಷ್ಟೆಲ್ಲ ತಿಳಿದುಕೊಂಡ ಮೇಲೆ ಹಂತ ಹಂತವಾಗಿ ನೋಡೋದಾದರೆ, ದೂರು ಸ್ವೀಕಾರ ಎಫ್ ಐ ಆರ್ ಅಥವಾ ಸಿ ಎಸ್ ಆರ್ ಮೂಲಕ ರಿಜಿಸ್ಟರ್ ಮಾಡಿಕೊಳ್ತಾರೆ. ತದನಂತರ ಎರಡನೇದಾಗಿ ಎಫ್ ಐ ಆರ್ ಪ್ರತಿಯನ್ನು ಉಚಿತವಾಗಿ ನೀಡುವಂಥದ್ದು. ಮೂರನೇದು ಸ್ಥಳ ಪರಿಶೀಲನೆ ಅಥವಾ ಮಹಜರು ಮಾಡುವಂಥದ್ದು. ನಾಲ್ಕನೇದು ಸಾಕ್ಷಿಗಳ ಸಂಗ್ರಹವನ್ನು ಮಾಡುವಂಥದ್ದು. ಐದನೇದು ಅರೆಸ್ಟ್ ಅಥವಾ ಬಂಧನವನ್ನು ಮಾಡುವಂಥದ್ದು. ಆರನೇದು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂಥದ್ದು. ಅದು ಕೆಲವೊಂದು ಪ್ರಕರಣಗಳಲ್ಲಿ ಅರವತ್ತು ದಿನ, ಕೆಲವೊಂದು ಪ್ರಕರಣಗಳಲ್ಲಿ ತೊಂಬತ್ತು ದಿನಗಳಲ್ಲಿ ಸಲ್ಲಿಕೆ ಮಾಡಬೇಕಾಗುತ್ತೆ. ಏಳನೇದು ನ್ಯಾಯಾಲಯ ಸಮನ್ಸ್ ಮೂಲಕ ಆರೋಪಿತ ಹಾಜರಾಗುವಂಥದ್ದು. ಏಳನೇದು ದೂರುದಾರ ಮತ್ತು ಆರೋಪಿಯ ಹಕ್ಕುಗಳನ್ನು ರಕ್ಷಣೆಯನ್ನು ಮಾಡುವಂಥದ್ದು. ತದನಂತರ ಬೇಲ್, ಜಾಮೀನಿಗೆ ಸಂಬಂಧಿಸಿದಂಥ ಕಾನೂನು ಕಾನೂನುಗಳು ಸಿ ಆರ್ ಪಿ ಸಿ ನಾಲ್ಕುನೂರ ಮೂವತ್ತಾರು ಪ್ರಕಾರ, ಬಿ ಎನ್ ಎಸ್ ನಾಲ್ಕುನೂರ ಎಪ್ಪತ್ತೊಂಬತ್ತರ ಪ್ರಕಾರ ಬೇಲೆಬಲ್ ಅಫೆನ್ಸಸ್ಗೆ ಸಂಬಂಧಿಸಿದಂತೆ ಜಾಮೀನು ಅಥವಾ ಅದಕ್ಕೆ ಸಂಬಂಧಿಸಿದಂಥ ನಿಯಮಗಳನ್ನು ಈ ಒಂದು ಸೆಕ್ಷನ್ಗಳಲ್ಲಿ ಹೇಳಲಾಗುತ್ತೆ. ಸಿ ಆರ್ ಪಿ ಸಿ ನಾಲ್ಕುನೂರ ಮೂವತ್ತೇಳು, ಬಿ ಎನ್ ಎಸ್ ಎಸ್ ನಾಲ್ಕುನೂರ ಎಂಬತ್ತರ ಪ್ರಕಾರ ನಾನ್ ಬೇಲೆಬಲ್ ಅಫೆನ್ಸಸ್ಗಳಲ್ಲಿ ಜಾಮೀನು ಹೇಗೆ ಕೊಡಬೇಕು ಎಂಬ ನಿಯಮಗಳನ್ನು ಈ ಒಂದು ಸೆಕ್ಷನ್ಗಳ ಅನ್ವಯ ನೀಡಲಾಗಿರುತ್ತೆ. ಸಿ ಆರ್ ಪಿ ಸಿ ನಾಲ್ಕುನೂರ ಮೂವತ್ತೆಂಟು ಅಥವಾ B S B N S S ನಾಲ್ಕುನೂರ ಎಂಬತ್ತೊಂದರ ಪ್ರಕಾರ ಆ್ಯಂಟಿಸಿಪೇಟರಿ ಬೇಲ್ ಮೂಲಕ ಮುಂಚಿತ ಜಾಮೀನನ್ನು ಪಡೆಯುವಂಥದ್ದು ಈ ಒಂದು ಸೆಕ್ಷನ್ಗಳಲ್ಲಿ ಹೇಳಲಾಗ್ತದೆ. ಸಿ ಆರ್ ಪಿ ಸಿ ನಾಲ್ಕುನೂರ ಮೂವತ್ತೊಂಬತ್ತು ಅಥವಾ ಬಿ ಎನ್ ಎಸ್ ಎಸ್ ನಾಲ್ಕುನೂರ ಎಂಬತ್ತೆರಡರ ಪ್ರಕಾರ ಸೆಷನ್ಸ್ ಅಥವಾ ಹೈಕೋರ್ಟ್ ಇವು ಜಾಮೀನು ಅರ್ಜಿಗಳನ್ನು ಪರಿಗಣಿಸಬಹುದಾದ ಅಧಿಕಾರವನ್ನು ಈ ಒಂದು ಸೆಕ್ಷನ್ಗಳಲ್ಲಿ ಹೇಳಲಾಗ್ತದೆ. ತದನಂತರ ಜಾಮೀನು ಪಡೆದುಕೊಳ್ಳಲು ಇರುವಂಥ ಸರಳ ಹಂತಗಳು, ನಾವು ಯಾವ ರೀತಿ ಜಾಮೀನನ್ನು ಪಡೆದುಕೊಳ್ಳಬಹುದು ಹಂತ ಹಂತವಾಗಿ ನೋಡೋದಾದರೆ, ಮೊದಲನೇದಾಗಿ ಬಂಧಿತನ ಮೇಲೆ ಯಾವ ಸೆಕ್ಷನ್ ಹಾಕಲಾಗಿದೆ, ಯಾವ ಅಪರಾಧವನ್ನು ಮಾಡಲಾಗಿದೆ ಎಂಬುದನ್ನು ಅವನು ತಿಳಿದುಕೊಳ್ಳುವಂಥ ಹಕ್ಕು ಇರುತ್ತದೆ. ಎರಡನೇದಾಗಿ ಅದು ಬೇಲೆಬಲ್ ಅಫೆನ್ಸ್ ಆಗಿದ್ದರೆ ಪೊಲೀಸ್ ಠಾಣೆಯಲ್ಲಿ ಅರ್ಜಿಯನ್ನು ನೀಡಬೇಕಾಗಿರುತ್ತೆ. ಮೂರನೇದಾಗಿ ನಾನ್ ಬೇಲೆಬಲ್ ಆಗಿದ್ದರೆ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿ ಬೇಲ್ ಪಿಟಿಷನ್ನ ಸಲ್ಲಿಸಿ ಸಲ್ಲಿಕೆ ಮಾಡಬಹುದು. ನಾಲ್ಕನೇದಾಗಿ ಆಂಟಿಸಿಪೇಟರಿ ಬೇಲ್ ಬೇಕಾದರೆ ಸೆಷನ್ಸ್ ಅಥವಾ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಐದನೇದು, ನ್ಯಾಯಾಲಯವು ಆರೋಪಿಯ ಚರಿತ್ರೆ ಅಥವಾ ಅಪರಾಧದ ಗಂಭೀರತೆ, ಸಾಕ್ಷಿ ಒಪ್ಪಿಗೆ, ಪಲಾಯನದ ಭೀತಿ ಇವೆಲ್ಲವನ್ನು ಪರಿಗಣಿಸಿ ತೀರ್ಮಾನಿಸಬೇಕಾಗುತ್ತೆ. ಹಾಗೂ ಒಂದು ವೇಳೆ ಜಾಮೀನನ್ನು ನೀಡಿದ್ದರೆ ಕೆಲವೊಂದು ಷರತ್ತುಗಳ ಅನ್ವಯ ಜಾಮೀನನ್ನು ನೀಡ್ತಾರೆ. ಅದು ಯಾವ ಯಾವ ಷರತ್ತುಗಳನ್ನು ಹಾಕಿರ್ತಾರೆ ಅಂತ ನೋಡೋದಾದರೆ, ಮೊದಲನೇದಾಗಿ ಆರೋಪಿ ನ್ಯಾಯಾಲಯಕ್ಕೆ ವಿಚಾರಣೆಗೆ ಸಮಯದಲ್ಲಿ ಹಾಜರಾಗಬೇಕು. ಒಂದು ವೇಳೆ ಪೊಲೀಸರು ಎನ್ಕ್ವೈರಿ ಮಾಡಬೇಕಾದಾಗ ಅವರು ಹಾಜರಾಗಬೇಕು. ಎರಡನೇದು, ಸಾಕ್ಷ್ಯಗಳನ್ನು ನಾಶ ಮಾಡಬಾರ್ದು. ಮೂರನೇದು, ಸಾಕ್ಷಿದಾರರನ್ನು ಬೆದರಿಸುವಂಥ ಕೆಲಸವನ್ನು ಮಾಡಬಾರ್ದು. ನಾಲ್ಕನೇದು, ದೇಶವನ್ನು ಬಿಟ್ಟು ಹೋಗಬಾರ್ದು. ಆದ ಕಾರಣ ಪಾಸ್ಪೋರ್ಟ್ ಜಪ್ತಿಯನ್ನು ಕೂಡ ಮಾಡಿರ್ತಾರೆ. ಕೆಲವೊಮ್ಮೆ ಜಾಮೀನುದಾರರ ಜಾಮೀನುದಾರರನ್ನು ಒದಗಿಸಬೇಕಾಗ್ತದೆ. ಈ ಎಲ್ಲ ರೀತಿಯ ಜಾಮೀನಿನ ಷರತ್ತುಗಳು ಆಗಿರ್ತವೆ. ಹಾಗೂ ನಾವು ಎಲ್ಲ ರೀತಿ ನೋಡೋದಾದರೆ ಎಫ್ ಐ ಆರ್ ಅಂದ್ರೇನು, ದೂರು ಎಂದ್ರೇನು, ಬಂಧನ ಮತ್ತು ನ್ಯಾಯಾಲಯ ಹಾಜರಾತಿ ಪ್ರಕ್ರಿಯೆ, C R P C, I P C ಮತ್ತು ಬಿ ಎನ್ ಎಸ್, ಈ ಹೊಸ ಬಿ ಎನ್ ಎಸ್ ಅಥವಾ B N S S Karnataka police act ಅನುಸಾರ ನಡೆಯುತ್ತದೆ. ಈ ಎಲ್ಲ ಮಾಹಿತಿಯನ್ನು ಅಲ್ಪ ಮಟ್ಟಿಗೆ ತಿಳಿದುಕೊಂಡಿದ್ವಿ. ದೂರುದಾರ ಮತ್ತು ಆರೋಪಿತ ಇಬ್ಬರೂ ತಮ್ಮ ಸಂವಿಧಾನಿಕ ಮತ್ತು ಕಾನೂನು ಹಕ್ಕುಗಳನ್ನು ಹೊಂದಿದ್ದಾರೆ. ಯಾವುದೇ ಪೊಲೀಸ್ ದುರುದ್ದೇಶದ ವಿರುದ್ಧ ಅಥವಾ ಪೊಲೀಸರೇ ತಪ್ಪಿತಸ್ಥರಾಗಿದ್ದಲ್ಲಿ, ಅವರ ಮಾಡುವ ಕೆಲಸಗಳಲ್ಲಿ ಕೆಲವೊಂದು ಲೋಪಗಳು ಕಂಡು ಬಂದಲ್ಲಿ ಎಸ್ ಪಿ ಸಿ ಎ ಅಥವಾ ಡಿ ಪಿ ಸಿ ಎ ಬಳಿ ದೂರನ್ನು ನೀಡಬಹುದು. ಈ ಮೇಲಿನ ರೀತಿಯಲ್ಲಿ ಕಾನೂನುಗಳನ್ನು ರಕ್ಷಿಸುವ ಪೊಲೀಸರು ಮತ್ತು ಅಪರಾಧ ಅಪರಾಧಿಗಳು ಹಾಗೂ ಇಬ್ಬರಿಗೂ ಇರುವ ಸಂವಿಧಾನಬದ್ಧ ಅಧಿಕಾರ, ಹಕ್ಕು, ರಕ್ಷಣೆ ರಕ್ಷಣೆ ಕಾರ್ಯ ಮತ್ತು ಕರ್ತವ್ಯ ಇದಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.